ಬಹಳ ದೂರ ಆಯ್ತು. ದೀಪಾವಳಿ ಒಳಗೆ ಡಮಾರ್, ದೀಪಾವಳಿ ಒಳಗೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಡಮಾರ್.
ಅಲ್ಲ, ಈಗ ಹೊಸ ಅಲ್ಲ, ಹೊಸ ಸಿಎಂ, ಹೊಸ ಸರ್ಕಾರವು, ಹೊಸ ಸಿಎಂ,
ಹೊಸ ಸಿಎಂ, ಹೊಸ ಸರ್ಕಾರವು, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಚುನಾವಣೆಯು.
ಕೆಲವು ಸಂಗತಿಗಳನ್ನ ಕಾಲ ನಿರ್ಣಯ ಮಾಡುತ್ತೆ, ಎಲ್ಲವನ್ನೂ ನಾವೇ ಹೇಳಕ್ಕಾಗಲ್ಲ. ಕೆಲವು ಸಂಗತಿಗಳನ್ನು ಕಾಲ ನಿರ್ಣಯ ಮಾಡುತ್ತೆ.
ಸರ್, ಈಗ ಮುಡಾಕ್ಕೆ ಸಿಕ್ಕಂತ ಅಬ್ಬರ ವಾಲ್ಮೀಕಿಗೆ ಅದು ಅಕೌಂಟ್ ಆಗ್ತಾ ಇಲ್ಲ ಅಂತ.
ವಾಲ್ಮೀಕಿಯಲ್ಲೂ ಹಗರಣ, ಮೂಡಾದಲ್ಲೂ ಹಗರಣ, ಅರ್ಕಾವತಿಯಲ್ಲೂ ಹಗರಣ, ಟೆಂಡರ್ನಲ್ಲೂ ಹಗರಣ. ಹಗರಣಗಳದ್ದೇ ಸುದ್ದಿ, ಹಗರಣಗಳದ್ದೇ ಸದ್ದು, ಅದು ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ.
ಈಗ ಸರ್, ಅದನ್ನ ಮರೆಮಾಚೋಕೆ ದರ್ಶನ ಫೋಟೋವನ್ನ ಸರ್ಕಾರವೇ ಬಿಡ್ತು ಅಂತ ಜ್ಯೋತಿ ಅವರ ಆರೋಪ, ಅದು
ಸಿದ್ದರಾಮಯ್ಯನವ್ರು ಜೈಲ್ಗೆ ಹೋಗ್ತಾರ, ಮನೆಗೆ ಹೋಗ್ತಾರ?
ಈಗ ಜೈಲಿಗೆ ಹೋಗ್ತಾರೋ ಅನ್ನೋದನ್ನ ನ್ಯಾಯಾಲಯ ಹೇಳಬೇಕು, ನಾನು ಹೇಳಕ್ ಬರಲ್ಲ.
ನಿಜಾನ?
ಆದ್ರೆ ಒಂದು ನಾಣ್ಣುಡಿ ಹೇಳುತ್ತೆ, ಗಾದೆ ಮಾತು ಹೇಳುತ್ತೆ, ಉಪ್ಪು ತಿಂದವನು ನೀರು ಕುಡಿಬೇಕು, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು. ತಪ್ಪು ಯಾರೇ ಮಾಡಿದ್ರು ತಪ್ಪೇ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು, ಉಪ್ಪು ತಿಂದವ್ರು ನೀರು ಕುಡಿಬೇಕು.
ಮನೆಗಂತೂ ಹೋಗ್ತಾರೆ.
ನ್ಯಾಯಾಧೀಶರು ಹೇಳಬೇಕಾದದ್ದನ್ನ ನಾನು ಹೇಳಬಾರ್ದು.
ಜನ ಜೈಲ್ಗೆ ಹೋಗೋದು ಬೇರೆ, ಮನೆಗೆ ಹೋಗೋದು ಬೇರೆ.
ನಾನು ನಾ ನ್ಯಾಯಾಧೀಶರು ಹೇಳಬೇಕಾಗಿದ್ದನ್ನ ನಾನು ಹೇಳಬಾರ್ದು. ನ್ಯಾಯಾಧೀಶರು ಅವ್ರ ಕೆಲಸ ಅವ್ರು ಮಾಡಲಿ. ಈ ಸರ್ಕಾರ ಭ್ರಷ್ಟಾಚಾರ ನಡೆಸಿದೆ ಅಂತ ಅದು ಹೇಳೋದು ನನ್ನ ಹಕ್ಕು, ಅದನ್ನು ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ನಿಮ್ಮ ಸರ್ಕಾರದ ಮೇಲೆ ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರು, ಇದು ಎಷ್ಟು ಪರ್ಸೆಂಟ್ ಸರ್ಕಾರ ಹಂಗಿದ್ರೆ?
ಹಂಡ್ರೆಡ್ ಪರ್ಸೆಂಟ್ ಲೂಟಿ, ಹಂಡ್ರೆಡ್ ಪರ್ಸೆಂಟ್ ಲೂಟಿ. ಕಳ್ಳ ಸುಳ್ಳು ಲೆಕ್ಕ, ಸುಳ್ಳು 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 ಲೆಕ್ಕ ಕಳ್ಳು ಬಿಲ್ಲು, ಸುಳ್ಳು ಲೆಕ್ಕ ಕಳ್ಳು ಬಿಲ್ಲು, ಎಲ್ಲದರಲ್ಲೂ ಸುಳ್ಳು ಲೆಕ್ಕ ಕಳ್ಳು ಬಿಲ್ಲು, ಹಂಡ್ರೆಡ್ ಪರ್ಸೆಂಟ್ ಲೂಟಿ.
ನೀವು ಕ್ಯಾಂಪ್, ನೀವು ವಿರೋಧ ಪಕ್ಷದವ್ರು ಹೋರಾಟನೇ ಮಾಡ್ತಿಲ್ಲ. Okay sir,
ಬಿಜೆಪಿ ಹಗರಣಗಳು ಅನ್ನೋ ತನಿಖೆ ನಂತರನ?
ಏ ಅದೆಲ್ಲ ಈಗ ಅವ್ರ ಮೇಲೆ ಆರೋಪ ಬರ್ತಾ ಇದೆಯಲ್ಲ, ಅದನ್ನ ಮರೆ ಮಾಚೋದಕ್ಕೆ ಇನ್ನೊಬ್ರ ಕಡೆಗೆ ಪೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಅವ್ರ ಕೈಲೇ ಇದೆ, ತನಿಖೆ ಮಾಡ್ಲಿ. ಯಾರು ತಪ್ಪು ಮಾಡಿದ್ರು ತಪ್ಪೇ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲಿ. ಅವ್ರ ತರ ಬಣ್ಣತನದಲ್ಲಿ ಮುಚ್ಚಾಕೊಳ್ಳೋ ಕೆಲಸ ಮಾಡಲ್ಲ, ಜಾತಿ ಗುರಿ ಗುರಾಣಿ ಬಳಸೋದಿಲ್ಲ. ತಪ್ಪು ಯಾರು ಮಾಡಿದ್ರು ತಪ್ಪೇ.
okay sir, thank you sir.